ಆಕಸ್ಮಿಕ ಬೆಂಕಿಗೆ ವಾಸದ ಮನೆ ಸಂಪೂರ್ಣ ಸುಟ್ಟು ಕರಕಲಾಗಿದೆ. ಬಡ ಕುಟುಂಬ ಬೀದಿಗೆ ಬಿದ್ದಂತಹ ಘಟನೆ ಹರಿಯಾಲದಮ್ಮನ ದೇವಸ್ಥಾನದ ಬಳಿ ನಡೆದಿದೆ. ಕೆ ಆರ್ ಪೇಟೆ ತಾಲೂಕಿನ santhebachahalli ಹೋಬಳಿಯ marenahalli ಹರಿಯಾಲದಮ್ಮನ ದೇವಸ್ಥಾನದ ಬಳಿ ನಾಗರಾಜುಗೆ ಸೇರಿದ ಮನೆ ಸಂಪೂರ್ಣ ಸುಟ್ಟು ಕರಕಲಾಗಿದೆ. ಯಲದಳ್ಳಿ ಮೂಲದ ನಾಗರಾಜು ಅವರಿಗೆ ಸೇರಿದ ಮನೆಯಲ್ಲಿ ಅದೇ ಗ್ರಾಮದ ಮೂರ್ತಿ ಎಂಬುವವರು ಬಾಡಿಗೆಯಲ್ಲಿ ವಾಸ ಮಾಡುತ್ತಿದ್ದರು. ಶಿವರಾತ್ರಿ ಹಬ್ಬದ ಪ್ರಯುಕ್ತ ಧರ್ಮಸ್ಥಳಕ್ಕೆ ಪಾದಯಾತ್ರೆಗೆ ತೆರಳಿದ್ರು. ಇದೇ ಸಂದರ್ಭದಲ್ಲಿ ಮನೆಯಲ್ಲಿ ಯಾರೂ ಇರಲಿಲ್ಲ. ಇದ್ದಕ್ಕಿದ್ದಂತೆ ಮಂಗಳವಾರ ರಾತ್ರಿ ಮನೆಯಲ್ಲಿ ಬೆಂಕಿ ಕಾಣಿಸಿಕೊಂಡಾಗ ಸ್ಥಳೀಯರು ಗಾಬರಿಗೊಂಡು ಅಗ್ನಿಶಾಮಕ ಠಾಣೆಗೆ ಮಾಹಿತಿ ನೀಡಿದರು. ಅಗ್ನಿಶಾಮಕ ಠಾಣಾಧಿಕಾರಿ ಚಂದ್ರಶೇಖರ್ ನೇತೃತ್ವದ ತಂಡ ಬೆಂಕಿಯನ್ನು ನಂದಿಸಿದೆ. ಟಿವಿಯಲ್ಲಿ ಬೆಂಕಿ ಕಾಣಿಸಿಕೊಂಡು ಈ ಘಟನೆ ನಡೆದಿರಬಹುದು ಎನ್ನಲಾಗಿದೆ. ಒಟ್ಟಾರೆ ಮಾಲೀಕರು ಹಾಗೂ ಬಾಡಿಗೆದಾರರಾದ ಮೂರ್ತಿ ಅವರ ಬಡ ಕುಟುಂಬ ಬೀದಿ ಪಾಲಾಗಿದೆ. ಸ್ಥಳದಲ್ಲಿ ಬಾಡಿಗೆದಾರರ ಕುಟುಂಬಸ್ಥರು ಆಕ್ರಂದನ ಮುಗಿಲು ಮುಟ್ಟಿದೆ. ಮೂರ್ತಿಯವರ ಮಕ್ಕಳು ವಿಶೇಷ ಚೇತನರಾಗಿದ್ದು ಈ ಬಡ ಕುಟುಂಬ ಬೀದಿಗೆ ಬಿದ್ದಿದೆ. ಬಳಿಕ ಮಾಲೀಕ ಅರುಣ್ ನಾಗರಾಜು ಮಾತನಾಡಿ, ಟಿವಿಯಲ್ಲಿ ಬೆಂಕಿ ಕಾಣಿಸಿಕೊಂಡು ಅಗ್ನಿ ಅನಾಹುತ ನಡೆದಿದೆ. ಮನೆಯು ಸಂಪೂರ್ಣ ಸುಟ್ಟು ಕರಕಲಾಗಿದೆ. ಎರಡು ಕುಟುಂಬ ಬೀದಿ ಪಾಲಾಗಿವೆ. ಪ್ರಕೃತಿ ವಿಕೋಪದಡಿ ಪರಿಹಾರ ನೀಡಬೇಕು ಎಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ನರ್ಸರಿ ಚಂದ್ರು, ದಿಲೀಪ್ ಕುಮಾರ್, ಯಲದಳ್ಳಿ ಗ್ರಾಮ ಪಂಚಾಯತಿ ಸದಸ್ಯ ಜಯರಾಮು, ಮೋಹನ್, ದಿನೇಶ್, ಧರ್ಮರಾಜ್, ಸುಹಾಸ್, ಪೊಲೀಸ್ ಸಿಬ್ಬಂದಿ ಪ್ರಕಾಶ್, ಅಗ್ನಿಶಾಮಕ ಠಾಣಾಧಿಕಾರಿ ಚಂದ್ರಶೇಖರ್, ಸಿಬ್ಬಂದಿಗಳಾದ ಸಂತೋಷ್ ಕುಮಾರ್, ಸೋಮಶೇಖರ್ ಗೌಡ, ಮಂಜುನಾಥ್, ಓಂಕಾರ್ ಪಾಟೀಲ್ ಸೇರಿ ನೂರಾರು ಮಂದಿ ಸ್ಥಳೀಯರು ಹಾಜರಿದ್ದರು.
ಕೆ ಆರ್ ಪೇಟೆ ತಾಲೂಕು, mandya ಜಿಲ್ಲೆ, ಹರಿಯಲ್ದಮ್ಮ ದೇವಸ್ಥಾನದ ಹತ್ರ ನಮ್ಮ ಮನೆ ಇತ್ತು. ಅದು ಆ ಬಾಡಿಗೆದಾರರು ಮೂರ್ತಿ ನಿಂತಿದ್ರು. ಅವರು ಪಾದಯಾತ್ರೆ ಹೋಗಿದ್ರು. ಅದು ರಾತ್ರಿ ರಾ- ತೀರಾ ಕಡು ಬಡವರು ಅವರು. ರಾತ್ರಿ ಅದು ಕಾರಣಾಂತರದಿಂದ ಮನೆ ಹತ್ಕೊಂಡು ಉರಿದು ಪೂರ್ತಿ ಅವರಿಂದ ಅವ್ರ ವಸ್ತುಗಳೆಲ್ಲ ನಾಶವಾಗಿದೆ. ಅದು ಚಿನ್ನಾಭರಣಗಳು, ಆಮೇಲೆ ನಮ್ಮ ದುಡ್ಡಿದ್ದ ವಸ್ತು ಎಲ್ಲ ಪೂರ್ತಿ ಸುಟ್ಟು ಕರಕಲಾಗಿದೆ. ಹಂಗಾಗಿ ಆಮೇಲೆ ನಮ್ಮನೆ ಪೂರ್ತಿ ಸುಟ್ಟು ಭಸ್ಮ ಆಗಿದೆ. ನಮಗೆ ಅದು ಪರಿಹಾರ ಕೊಡಿಸ್ಕೊಡಿ ಅಂತ ವಿನಂತಿ ಕೋರ್ತೇವೆ.